ಫ್ಯಾನ್ಸ್ ವಾರ್ ಜೊತೆಗೆ ಸ್ಯಾಂಡ್ಲ್ವುಡ್ ನಲ್ಲಿ ಸ್ಟಾರ್ ವಾರ್ ಅನ್ನುವಂಥದ್ದು ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ಈಗಾಗಲೇ ಗಮನಿಸ್ತಾ ಹೋದ್ರೆ ಫ್ಯಾನ್ಸ್ ವಾರ್ ಜೊತೆಗೆ ಸ್ಯಾಂಡ್ಲ್ವುಡ್ ನಲ್ಲಿ ಸ್ಟಾರ್ ವಾರ್ ಅನ್ನುವಂಥದ್ದು ಇದೆಯಲ್ಲ, ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಇದೆ. ಸೊ ಸುದೀಪ್ ಆಪ್ತ ವಿನಯ್ ಗೌಡ ವರ್ಸಸ್ ದರ್ಶನ್ ಆಪ್ತ ಧನ್ವೀರ್. ಕಿಚ್ಚ ಸುದೀಪ್ ಸಿಂಹ ಅಂತ ಧನ್ವೀರ್ಗೆ ವಿನಯ್ ಕೌಂಟರ್. ಇದೀಗ ಮತ್ತೆ ವಿನಯ್ ಗೌಡಗೆ ತಿರುಗೇಟು ಕೊಟ್ಟ ಧನ್ವೀರ್. ಡೆವಿಲ್ ನಲ್ಲಿ ವಿನಯ್ಗೆ ದರ್ಶನ್ ಹೆದರಿಸುವ ಸೀನ್ ಪೋಸ್ಟ್ ಅನ್ನ ಮಾಡಲಾಗಿದೆ. ಲಯನ್ ಕಿಂಗ್ ಸೀನ್ ಹಾಕಿಯೋ ಹಾಕಿರುವಂತ ನಟ ದರ್ಶನ್ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಲಯನ್ ಕಿಂಗ್ ಸೀನ್ ಹಾಕಿಯೂ ನಟ ಧನ್ವೀರ್ ಒಂದಿಷ್ಟು ತಿರುಗೇಟ್ ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಈಗಾಗಲೇ ಗಮನಿಸ್ತಾ ಹೋದ್ರೆ ಸೊ ಈಗಾಗಲೇ ಸೊ ಫ್ಯಾನ್ಸ್ ವಾರ್ ಜೊತೆಗೆ ಸ್ಯಾಂಡ್ಲ್ವುಡ್ ನಲ್ಲಿ ಸ್ಟಾರ್ ವಾರ್ ಅನ್ನುವಂಥದ್ದು ಬಹಳಷ್ಟು ಎದ್ದು ಕಾಣ್ತಾ ಇದೆ. ಇದೀಗ ಸುದೀಪ್ ಆಪ್ತ ವಿನಯ್ ಗೌಡ ವರ್ಸಸ್ ದರ್ಶನ್ ಆಪ್ತ ಧನ್ವೀರ್ ಅನ್ನುವಂತ ಲೆಕ್ಕಾಚಾರ. ಸೊ ಈಗಾಗಲೇ ಗಮನಿಸ್ತಾ ಹೋದ್ರೆ ಧನ್ವೀರ್ ಒಂದು ಕಡೆ, ಮತ್ತೊಂದು ಕಡೆ ವಿನಯ್ ಗೌಡ. ಫ್ಯಾನ್ಸ್ ವಾರ್ ಜೊತೆಗೆ ಸ್ಯಾಂಡ್ಲ್ವುಡ್ ನಲ್ಲಿ ಸ್ಟಾರ್ ವಾರ್ಗಳ ನಡುವೆ ಇದೀಗ ಈ ಫೈಟ್ ನಡೀತಾ ಇದೆಯಾ ಅನ್ನುವಂಥದ್ದು. ಸುದೀಪ್ ಆಪ್ತ ಆಗಿರುವಂತಹ ವಿನಯ್ ಗೌಡ, ಸೊ ಮಾಜಿ ಬಿಗ್ ಬಾಸ್ ಸ್ಪರ್ಧಿ, ಅದರ ಜೊತೆಗೆ ದರ್ಶನ್ ಆಪ್ತ ಆಗಿರುವಂತಹ ಧನ್ವೀರ್ ಒಂದು ರೀತಿಯಾಗಿ ದರ್ಶನ್ಗೆ ತಮ್ಮನ ರೀತಿಯಾಗಿ ಬೆಂಬಲವನ್ನ ಕೊಡ್ತಾ ಇರುವಂತಹ ವ್ಯಕ್ತಿ. ಸೊ ಇದರ ಮಧ್ಯದಲ್ಲಿ ನೋಡ್ತಾ ಹೋದ್ರೆ ಇಬ್ರೂ ಕೂಡ ಕಿಚ್ಚ ಸುದೀಪ್ ಸಿಂಹ ಅಂತ ಧನ್ವೀರ್ಗೆ ವಿನಯ್ ಕೌಂಟರ್ ಅನ್ನ ಕೊಡುವಂತ ಕೆಲಸ ಮಾಡ್ತಾರೆ. ಇದೀಗ ಮತ್ತೆ ವಿನಯ್ ಗೌಡಗೆ ತಿರುಗೇಟ್ ಕೊಟ್ಟಿರುವಂತದ್ದು ಧನ್ವೀರ್. ಡೆವಿಲ್ ನಲ್ಲಿ ವಿನಯ್ಗೆ ದರ್ಶನ್ ಹೆದರಿಸುವಂತಹ ಸೀನ್ ಇದೆಯಲ್ಲ, ಆ ಸೀನ್ ಅನ್ನ ಹಾಕಿಕೊಂಡು ಇದೀಗ ಪೋಸ್ಟ್ ಮಾಡಲಾಗಿದೆ. ನೋಡಿ, ಲಯನ್ ಕಿಂಗ್ ಸೀನ್ ಹಾಕಿ ಒಂದಿಷ್ಟು ನಟ ಧನ್ವೀರ್ಗೆ ತಿರುಗೇಟ್ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಈ ಕಡೆ ಸೊ ಇದೇ ಡೆವಿಲ್ ಸಿನಿಮಾದಲ್ಲಿ ನಡೆಸಿರುವಂತ ವಿನಯ್ ಗೌಡ ಸೊ ಒಂದಿಷ್ಟು ಹೆದರಿಸುವಂತ ಕೆಲಸ ಆಗುತ್ತೆ. ಯಾಕೋ ಹೋಗಿ ಹೋಗಿ ನನ್ನ ಹಿಂದೆ ಯಾಕೆ ಬರ್ತೀರಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಆ ಮಾತುಗ ಮಾತುಕತೆ ಆಗುತ್ತೆ. ಆ ಫೈಟ್ ಸೀನ್ ಇರುತ್ತೆ. ಆ ಸೀನಲ್ಲಿ ಇದ್ದಂಥ ಒಂದಿಷ್ಟು ಕ್ಲಿಪ್ಗಳನ್ನ ಧನ್ವೀರ್ ಇಲ್ಲಿ ಹಾಕುವಂತ ಕೆಲಸ ಮಾಡ್ತಾರೆ. ಮತ್ತೊಂದು ಕಡೆ ವಿನಯ್ ಗೌಡ. ಸೊ ವಿನಯ್ ಗೌಡ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಲಯನ್ ಕಿಂಗ್ ಸೀನ್ ಹಾಕಿ ಒಂದಿಷ್ಟು ನಟ ಧನ್ವೀರ್ ಗೌಡ ಅವರಿಗೆ ಒಂದಿಷ್ಟು ಟಾಂಗ್ ಕೊಡುವಂತ ಕೆಲಸ ಮಾಡ್ತಾರೆ. ಸೊ ಒಟ್ಟಾರೆಯಾಗಿ ಗಮನಿಸ್ತಾ ಹೋದ್ರೆ ಅದು ಏನ್ ನಡೀತಾ ಇದೆಯೋ ಗೊತ್ತಿಲ್ಲ. ಈ ಕಡೆ ಅವರು, ಆ ಕಡೆ ಅವರು, ಮತ್ತೊಂದು ಕಡೆ ದರ್ಶನ್ ಅಭಿಮಾನಿಗಳು ಸುದೀಪ್ ಅಭಿಮಾನಿಗಳು ಕಿತ್ತಾಡ್ಕೊಳ್ತಾ ಇದ್ದಾರೆ. ಅವ್ರು ಹಿಂಗ್ ಮಾಡ್ತಾ ಇದ್ದಾರೆ, ಅವ್ರು ಹಿಂಗ್ ಮಾಡ್ತಾ ಇದ್ದಾರೆ, ಇವ್ರಿಗೆ ಇವ್ರು ಟಾಂಗ್ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಸ್ಯಾಂಡ್ಲ್ವುಡ್ ನಲ್ಲಿ ಈಗ ವಾರ್ಗಳು ಸ್ಟಾರ್ಟ್ ಆಗೋಗ್ಬಿಡ್ತಾ. ಸೊ ಈಗ ಬೇರೆ ಬೇರೆ ವಾರ್ಗಳನ್ನ ಗಮನಿಸಿದ್ವಿ ನಾವು, ಉಕ್ರೇನ್ ವಾರು, ಆ ವಾರು, ಈ ವಾರು ಅಂತ ಗಮನಿಸಿದ್ವಿ. ಆದ್ರೆ ಇದೀಗ ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ವಾರ್ಗಳು ಯಾಕೆ ನಡೀತಾ ಇದೆ? ಈ ಅಭಿಮಾನಿಗಳು ತಂದಿಕ್ಕಿ ತಮಾಷೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರಾ, ಅಥವಾ ಯಾರಿಗೂ ಇವರಿಬ್ಬರಿಗೂ ಕೂಡ ಆಗದವರು ತಂದಿಕ್ಕಿ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುವ ಮೂಲಕ ಅವರಿಗೆ ಇವರಿಗೆ ತಂದಿ ಹಚ್ಚಿ ಒಂದಿಷ್ಟು ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಬಟ್ ಇವ್ರಿಗೆ ಇವರೇ ಈಗ ಸ್ಟೋರಿಗಳನ್ನ ಹಾಕೊಳ್ತಾ ಇದ್ದಾರೆ. ಗಮನಿಸ್ತಾ ಹೋದ್ರೆ ಅವ್ರ ಮೇಲೆ ಇವ್ರ ಸ್ಟೋರಿ, ಇವ್ರ ಅವ್ರ ಮೇಲೆ ಅವ್ರ ಸ್ಟೋರಿ. ಸೊ ಕರೆಕ್ಟ್ ಆಗಿ ಹೇಳಬೇಕು ಅಂತಂದ್ರೆ ಕಿಚ್ಚ ಸುದೀಪ್ ಅವರಾಗಿರ್ಬೋದು, ದರ್ಶನ್ ಅವರಾಗಿರ್ಬೋದು, ಯಾವತ್ತೂ ಕೂಡ ಕಿತ್ತಾಡ್ಕೊಂಡಿಲ್ಲ, ಯಾವತ್ತೂ ಕೂಡ ಬಹಿರಂಗವಾಗಿ ಹೇಳ್ಕೊಂಡಿಲ್ಲ ನಾವು ಅವರ ಮೇಲೆ ದ್ವೇಷ ಇದೆ, ನಮಗೆ ಇವ್ರ ಮೇಲೆ ದ್ವೇಷ ಇದೆ ಅಂತ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಬಟ್ ಇದೆಲ್ಲವೂ ಕೂಡ ಕ್ರಿಯೇಟ್ ಮಾಡ್ತಾ ಇರುವಂಥದ್ದು ಕೆಲವೊಂದಿಷ್ಟು ಅಭಿಮಾನಿಗಳು ಅನ್ನುವಂಥದ್ದು. ಅವರ ಹೆಸರನ್ನ, ಅವರ ನೇಮು ಫೇಮು ಒಂದು ಕಡೆ ಬರ್ತಾ ಇದೆ ಅಂತಂದಾಗ ಯಾವುದೇ ಸ್ಟಾರ್ಗಾದ್ರೂ ಒಂದಿಷ್ಟು ಲಾಯಲ್ ಅಭಿಮಾನಿಗಳು ಇರ್ತಾರೆ. ಸೊ ಈ ಅಭಿಮಾನಿಗಳ ಹೆಸರಿನಲ್ಲಿ ಯಾರೋ ಕಿಡಿಗೇಡಿಗಳು ಮಾಡ್ತಾ ಇದ್ದಾರೋ ಅಥವಾ ಈ ಅಭಿಮಾನಿಗಳನ್ನ ಹೆಸರು ಹಾಳು ಮಾಡಬೇಕು ಅನ್ನುವಂಥ ಕಾರಣದಿಂದಾಗಿ ಈಗ ಇಬ್ಬರ ನಟರಲ್ಲಿ ತಂದಿಕ್ಕಿ ತಮಾಷೆ ನೋಡಬೇಕು ಅನ್ನುವಂಥ ಕೆಲಸದಿಂದ ಈ ರೀತಿಯಾಗಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಈ ಇವೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ, ಈ ಕೆಲವೊಂದಿಷ್ಟು ಪೋಸ್ಟ್ಗಳನ್ನ ಗಮನಿಸ್ತಾ ಹೋದ್ರೆ, ಈ ಹಿಂದೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಧನ್ವೀರ್ ಒಂದ್ ಕಡೆ ಪೋಸ್ಟ್ ಅನ್ನ ಮಾಡ್ತಾರೆ. ಮೊನ್ನೆ ಮೊನ್ನೆ ತಾನೇ ಕೂಡ ಒಂದಿಷ್ಟು ಟಾಂಗ್ ಕೊಡುವಂತ ಕೆಲಸದ ಸಂದರ್ಭದಲ್ಲಿಯೂ ಕೂಡ ದಳಪತಿ ವಿಜಯ್ ಅವರ ಪೋಸ್ಟ್ ಹಾಕುವ ಮೂಲಕ ಒಂದಿಷ್ಟು ಸಾಂಗ್ ಹಾಕಿದ್ರು. ಸಿಂಹ ಅನ್ನುವಂತ ಲೆಕ್ಕಾಚಾರದಲ್ಲಿ ಇವ್ರು ಹಾಕಿದ್ರು ಮೊದಲು ಧನ್ವೀರು, ಅದಾದ ನಂತರ ಇದೀಗ ವಿನಯ್ ಗೌಡ ಹಾಕಿದಾರಂತೆ. ಸೊ ಇವರು ಇವರು ಅವರು ಇವರು ಇದು ಏನ್ ನಡೀತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸಿನಿಮಾಗಳು ಒಳ್ಳೆ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ. ಆ ಸಿನಿಮಾಗಳ ಮಧ್ಯದಲ್ಲಿ ಯಾವ ರೀತಿಯಾದಂಥ ಯಾವ ಸಿನಿಮಾ ಎಷ್ಟು ಗಳಿಸುತ್ತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದ್ ಕಡೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇದ್ದಲ್ಲ. ಬಟ್ ಇಲ್ಲಿ ಎಲ್ಲರೂ ಕೂಡ ಒಂದ್ ಕಡೆ ಅವ್ರಿಗೆ ಇವ್ರ ಸೀನ್ ಹಾಕೋದು, ಅವ್ರಿಗೆ ಆ ಸೀನ್ ಹಾಕೋದು, ವಿನಯ್ ಗೌಡಗೆ ಎದುರಿಸಿರುವಂತ ಸೀನ್ ಇವ್ರು ಹಾಕೊಳ್ಳೋದು, ಅದಾದ ನಂತರ ಇವರು ನಾನ್ ಕಿಂಗ್ ಅನ್ನುವಂತ ಲೆಕ್ಕಾಚಾರದಲ್ಲಿ ಇವ್ರು ಹಾಕುವಂಥದ್ದು. ಸೊ ಎಲ್ಲಿ ಹೋಗ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ನಟರು ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಇವರ ಹೆಸರ ಮೇಲೆ ಬೇರೆಯವರು ಬೆಳೆ ಬೆಳೆಸ್ಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಸೊ ಒಟ್ಟಾರೆಯಾಗಿ ಅಭಿಮಾನಿಗಳ ಪಾಲಿಗೆ ಒಂದು ರೀತಿಯಾಗಿ ಎಲ್ಲರೂ ಕೂಡ ನಟರು ಆಗ್ಬೇಕಾಗಿದ್ದಂಥವ್ರು, ನಾಯಕರಾಗ್ಬೇಕಾಗಿದ್ದಂಥವ್ರು ಇದೀಗ ಈ ರೀತಿಯಾದಂಥ ಪರಿಸ್ಥಿತಿ ಸೋಷಿಯಲ್ ಮೀಡಿಯಾದಲ್ಲಿ ಕಿತ್ತಾಡ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು ನಿಜವಾಗ್ಲೂ ಕೂಡ ವಿಷಾದನೀಯ ಇದು, ನಿಜವಾಗ್ಲೂ ಕೂಡ ಇದು. ಸೊ ಈಗ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ದಚ್ಚು ಕಿಚ್ಚು ಫ್ಯಾನ್ಸ್ ವಾರ್ಗಳಿಗೆ ಸದ್ಯ ಬ್ರೇಕ್ ಬೀಳುತ್ತಾ ಅನ್ನುವಂಥ ಒಂದು ಪ್ರಶ್ನೆ. ಸಹಜವಾಗಿ ಯಾವಾಗ ಬೀಳುತ್ರಿ ಈ ಬ್ರೇಕು? ಎಲ್ಲಿವರೆಗೂ ಈ ಬ್ರೇಕು? ಹಾಗಾದ್ರೆ ಎಲ್ಲಿವರೆಗೂ ಈ ಸ್ಟಾರ್ ವಾರ್ಗಳ ಫ್ಯಾನ್ಸ್ಗಳ ವಾರು? ದಚ್ಚು ಒಂದ್ ಕಡೆ ಕಿಚ್ಚ, ಇಬ್ಬರ ಫ್ಯಾನ್ಸ್ಗಳ ವಾರ್ಗೆ ಸದ್ಯ ಬ್ರೇಕ್ ಬೀಳುತ್ತಾ? ಜೈಲಿಗೆ ಬಂದ ವಿಜಯಲಕ್ಷ್ಮಿ ದರ್ಶನ್ಗೆ ಹೇಳಿದ್ದೇನು? ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕಿ ಅಂತ ತಿಳಿಸಿದ್ರ ಡಿ ಬಾಸ್? ಹಾಗಾದ್ರೆ ಎಲ್ಲಾ ವಿಚಾರಗಳ ಬಗ್ಗೆ ದಚ್ಚುಗೆ ಮಾಹಿತಿ ನೀಡಿದ್ದಾರಾ ವಿಜಯಲಕ್ಷ್ಮಿ? ಸೊ ಒಂದು ಕಡೆ ಗಮನಿಸ್ತಾ ಹೋದ್ರೆ ವಿಜಯಲಕ್ಷ್ಮಿ ದರ್ಶನ್ ಅವರು, ದಿನಕರ್ ತೂಗುದೀಪ ಅವರು ಆಗಿರ್ಬೋದು, ಇಬ್ರು ಕೂಡ ಭೇಟಿ ಆದ್ರು ದರ್ಶನ್ ಅವರಿಗೆ. ಸೊ ಹೊರಗಡೆ ನಡೀತಾ ಇರುವಂತಹ ಬೆಳವಣಿಗೆ ಬಗ್ಗೆ ಸಂಪೂರ್ಣವಾಗಿ ದರ್ಶನ್ ಅವರ ಕಿವಿಗೆ ಇಟ್ಬಿಟ್ರ, ಕಿವಿ ಮೇಲೆ ಇಡುವಂತ ಕೆಲಸ ಮಾಡ್ಬಿಟ್ರ, ಆ ವಿಷಯಗಳನ್ನ ತಿಳಿಸುವಂತ ಕೆಲಸ ಮಾಡ್ಬಿಟ್ರ. ವಿಜಯಲಕ್ಷ್ಮಿ ಜೊತೆಗೆ ದಿನಕರ್ ಕೂಡ ದಚ್ಚುಗೆ ಮಾಹಿತಿಯನ್ನು ಕೊಟ್ಬಿಟ್ರ. ಫ್ಯಾನ್ಸ್ ವಾರ್ ಶುರುವಾಗಿದೆ, ಕೆಲವೊಂದು ಹೇಳಿಕೆಗಳು ಬರ್ತಾ ಇವೆ. ಕಿಚ್ಚನ ಯುದ್ಧದ ಮಾತು, ದಚ್ಚು ಕಿಚ್ಚನ ಫ್ಯಾನ್ಸ್ ವಾರ್ ಬಗ್ಗೆಯೂ ಕೂಡ ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಳ್ಳುವಂತ ಕೆಲಸವನ್ನ ಮಾಡಿದಾರ.
ಸೊ ಕಿಚ್ಚನ ಕ್ಲಾರಿಟಿ ಬಗ್ಗೆ ಬಳಿಕ ಇಲ್ಲಿ ಬ್ರೇಕ್ ಹಾಕುವಂತೆ ಸಂಪೂರ್ಣವಾಗಿ ದಚ್ಚು ಸೂಚನೆ ಕೊಟ್ಟಿದ್ದಾರಾ? ಈ ರೀತಿಯಾದಂತ ಪ್ರಶ್ನೆ. ಯಾಕಂದ್ರೆ ವಿಜಯಲಕ್ಷ್ಮಿ ಮೂಲಕ ಡಿ ಬಾಸ್ ಸಂದೇಶಕ್ಕೆ ಕಾಯ್ತಾ ಇರುವಂತಹ ಫ್ಯಾನ್ಸ್, ಡೆವಿಲ್ ಸಿನಿಮಾ ಬಗ್ಗೆ ಮಾಹಿತಿ ಪಡೆದಂತ ದರ್ಶನ್ ಸಿನಿಮಾ ರೆಸ್ಪಾನ್ಸ್ ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ದಚ್ಚು ಮಾಹಿತಿಯನ್ನ ಪಡೆದಿದ್ದಾರೆ. ಸೊ ಅರ್ಧ ಗಂಟೆಗೂ ಕೂಡ ಹೆಚ್ಚು ಕಾಲ ದರ್ಶನ್ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ ವಿಜಯಲಕ್ಷ್ಮಿ. ಯಾಕೆ ಅಂತಂದ್ರೆ ಇದೆಲ್ಲದಕ್ಕೂ ಕೂಡ ಒಂದಿಷ್ಟು ಬ್ರೇಕ್ ಬೀಳ್ಬೇಕಾಗಿದೆ. ಬ್ರೇಕ್ ಬೀಳಲಿಲ್ಲ ಅಂತಂದ್ರೆ ಸಂಪೂರ್ಣವಾಗಿ ಹೆಂಗಾಗೋಗ್ಬಿಡುತ್ತೆ ಅಂತಂದ್ರೆ ಈ ಕಡೆ ದರ್ಶನ್, ಆ ಕಡೆ ಕಿಚ್ಚ ಸುದೀಪ್ ಅವರು. ಒಂದು ಕಡೆ ಗಮನಿಸ್ತಾ ಹೋದ್ರೆ ಕಿಚ್ಚ ಸುದೀಪ್ ಅವರ ಹಳೆ ವಿಸಲ್ಸ್ಗಳೇನಿದೆ ಅದೆಲ್ಲವೂ ಕೂಡ ಒಂದು ಕಡೆ, ಸೊ ಹುಬ್ಬಳ್ಳಿಯಲ್ಲಿ ಇರುವಂತ ವಿಸಲ್ಸ್ಗಳಾಗಿರ್ಬೋದು ಅದೆಲ್ಲವೂ ಕೂಡ. ಸೊ ಹಾಗಾಗಿ ಈಗ ಗಮನಿಸ್ತಾ ಹೋದ್ರೆ ದಚ್ಚು ಮತ್ತು ಕಿಚ್ಚನ ಫ್ಯಾನ್ಸ್ ವಾರ್ಗೆ ಸದ್ಯ ಬ್ರೇಕ್ ಬೀಳುತ್ತಾ ಅನ್ನುವಂತ ಪ್ರಶ್ನೆ ಈಗ ಬೀಳಲೇಬೇಕಾಗಿರುವಂಥದ್ದು ರೀ, ಬೀಳಲೇಬೇಕಾಗಿರುವಂಥದ್ದು. ಸೊ ಜೈಲಿಂದ ಬಂದು ವಿಜಯಲಕ್ಷ್ಮಿಗೆ ದರ್ಶನ್ ಹೇಳಿದ್ದೇನು ಹಾಗಾದ್ರೆ? ಸೊ ಈಗಾಗಲೇ ಗಮನಿಸ್ತಾ ಹೋದ್ರೆ ಎಲ್ಲದಕ್ಕೂ ಕೂಡ ಒಂದಿಷ್ಟು ಬ್ರೇಕ್ ಬೀಳಬೇಕಾಗಿದೆ. ಸೊ ಬ್ರೇಕ್ ಬೀಳಲಿಲ್ಲ ಅಂತಂದ್ರೆ ದರ್ಶನ್ ಅಭಿಮಾನಿಗಳಾಗಿರ್ಬೋದು, ಕಿಚ್ಚ ಸುದೀಪ್ ಅಭಿಮಾನಿಗಳಾಗಿರ್ಬೋದು, ಇಬ್ಬರ ಮಧ್ಯದಲ್ಲಿ ಒಂದಿಷ್ಟು ವಾರ ಆರಂಭ ಆಗೋಗ್ಬಿಟ್ಟಿದೆ ಈಗಾಗಲೇ. ಅವ್ರ ಮೇಲೆ ಇವ್ರ ಬ್ಯಾಡ್ ಕಮೆಂಟು, ಅವ್ರ ಮೇಲೆ ಇವ್ರ ಬ್ಯಾಡ್ ಕಮೆಂಟು, ಅವ್ರ ಸಿನಿಮಾ ಪೈರಸಿ ಮಾಡಬೇಕು, ಇವ್ರ ಸಿನಿಮಾ ಪೈರಸಿ ಮಾಡಬೇಕು ಅನ್ನುವಂಥದ್ದು. ಸೊ ಗಮನಿಸ್ತಾ ಇದ್ದೀರಾ, ಒಂದು ಕಡೆ ದರ್ಶನ್ ಅವ್ರನ್ನ ಭೇಟಿ ಆಗಿ ಬಂದ ನಂತರ ದಿನಕರ್ ತೂಗುದೀಪ ಅವರಾಗಿರ್ಬೋದು, ವಿಜಯಲಕ್ಷ್ಮಿ ಅವರಾಗಿರ್ಬೋದು, ಇಬ್ರು ಕೂಡ ಒಂದಿಷ್ಟು ಭೇಟಿ ಆಗ್ತಾರೆ. ಭೇಟಿಯಾಗಿ ಒಂದಿಷ್ಟು ಬಂದಂತ ಸಂದರ್ಭದಲ್ಲಿ ಸಹಜವಾಗಿ ಹೊರಗಡೆ ನಡೀತಾ ಇರುವಂತಹ ಬೆಳವಣಿಗೆ ಬಗ್ಗೆ ದರ್ಶನ್ ಅವರಿಗೆ ಸಂಪೂರ್ಣವಾಗಿ ಇಲ್ಲಿ ವಿಜಯಲಕ್ಷ್ಮಿ ಮಾಹಿತಿ ಕೊಡುವಂತ ಕೆಲಸ ಮಾಡಿದ್ದಾರೆ. ನೋಡಿ, ಈ ರೀತಿಯಾದಂಥ ಒಂದಿಷ್ಟು ಬೆಳವಣಿಗೆ ನಡೀತಾ ಇದೆ, ನಮ್ಮ ಬಗ್ಗೆ ಈ ರೀತಿಯಾಗಿ ಮಾತಾಡಿದ್ದಾರೆ, ಹಾಗೆ ಮಾತಾಡಿದ್ದಾರೆ, ಹೀಗೆ ಮಾತಾಡಿದ್ದಾರೆ, ಅಥವಾ ನಾನು ಕೌಂಟರ್ ಕೊಡುವಂತ ಕೆಲಸ ಮಾಡಿದ್ದೇನೆ, ಅದೆಲ್ಲವೂ ಕೂಡ ಹೇಳಿದ್ರ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಸೊ ಈಗಾಗಲೇ ಗಮನಿಸ್ತಾ ಹೋದ್ರೆ ದಚ್ಚು ಕಿಚ್ಚನ ಫ್ಯಾನ್ಸ್ ವಾರ್ಗೆ ಸದ್ಯಕ್ಕೆ ಬ್ರೇಕ್ ಬೀಳುತ್ತಾ ಅನ್ನುವಂಥ ಪ್ರಶ್ನೆ. ನಾಳೆ ಅದ್ಭುತವಾದಂಥ ಒಂದಿಷ್ಟು ಸಿನಿಮಾ ಬರ್ತಾ ಇದೆ, ಫಾರ್ಟಿ ಫೈವ್ ಸಿನಿಮಾ ಆಗಿರ್ಬೋದು, ಮಾರ್ಕ್ ಸಿನಿಮಾ ಆಗಿರ್ಬೋದು. ಇದರ ಮಧ್ಯದಲ್ಲಿ ನಿನ್ನೆ ಜೈಲಿಗೆ ಬಂದಂಥ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರು ಹೇಳಿದ್ದೇನು ಹಾಗಾದ್ರೆ? ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕಿ ಅಂತ ಡಿ ಬಾಸ್ ಏನು ಹೇಳ್ಬಿಟ್ರಾ? ಸೊ ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕ್ಬೇಕು, ಹಿಂಗಾಗ್ಬಿಟ್ರೆ ಇದು ಸರಿ ಹೋಗೋದಲ್ಲ, ಇದು ಒಳ್ಳೇದಲ್ಲ, ಇದು ಇದು ಒಳ್ಳೆ ಬೆಳವಣಿಗೆ ಅಲ್ಲ ನಮ್ಮಲ್ಲಿ, ಯಾಕಂದ್ರೆ ಸ್ಟಾರ್ ಬಾರ್ ನಡೆಯೋದಲ್ಲ, ಇಲ್ಲಿ ಡೆವಿಲ್ ಸಿನಿಮಾ ಗೆಲ್ಲಬೇಕಾಗಿದೆ, ಇನ್ನೂ ಕೂಡ ಒಳ್ಳೆ ಒಳ್ಳೆ ಕಲೆಕ್ಷನ್ ಆಗಬೇಕಾಗಿದೆ, ಇಲ್ಲಿ ಎರಡು ಸಿನಿಮಾಗಳ ಮಧ್ಯದಲ್ಲಿ ಡೆವಿಲ್ ಒಂದ್ ಕಡೆ ಗೆದ್ದು ಬಿಗ್ಬೇಕಾಗಿದೆ. ಸೊ ಇದೆಲ್ಲವೂ ಕೂಡ ಒಂದು ಕಡೆ ಹೋಪ್ ಅನ್ನ ಇಟ್ಕೊಂಡಿರುವಂತಹ ದರ್ಶನ್ ಅವರು ಸಿನಿಮಾ ಬಗ್ಗೆ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಸೊ ಇದರ ಮಧ್ಯದಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಈ ವಾರ್ಗಳಾಗಿರ್ಬೋದು, ಫ್ಯಾನ್ಸ್ ವಾರ್ ಆಗಿರ್ಬೋದು, ಬ್ಯಾಡ್ ಕಮೆಂಟ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಯಾವ ರೀತಿಯಾದಂತ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ ಅಂತಂದ್ರೆ ಆ ಕಡೆ ಅವರು ಮಾತಾಡ್ತಾ ಇಲ್ಲ, ಈ ಕಡೆ ಇವರು ಕೂಡ ಮಾತಾಡ್ತಾ ಇಲ್ಲ ಅಂತಂದ್ರೆ ಬಹಳ ಕೆಟ್ಟ ಕೆಟ್ಟದಾಗಿ ಬ್ಯಾಡ್ ಕಮೆಂಟ್ಗಳನ್ನು ಹಾಕುವಂತ ಕೆಲಸ ಆಗ್ತಾ ಇದೆ. ಅವರ ಸ್ಟೋರಿಗಳನ್ನು ನೋಡ್ಬೇಕು. ವಿಜಯಲಕ್ಷ್ಮಿ ಅವರು ಒಂದಿಷ್ಟು ಸ್ಟೋರಿಗಳನ್ನು ಹಂಚ್ಕೊಂಡಿದ್ದಾರೆ. ಆ ಸ್ಟೋರಿಗಳಲ್ಲಿ ಬಳಸಿರುವಂತ ಪದಗಳಾಗಿರ್ಬೋದು, ಅದು ಯಾವ ಕೆಟ್ಟ ಪದಗಳನ್ನು ಬಳಸ್ತಾರೆ ಅಂತಂದ್ರೆ ಯಾವ ಮನಸ್ಥಿತಿಯಲ್ಲಿ ಇದ್ದಾರೋ ಗೊತ್ತಿಲ್ಲ.
ಸೊ ಕಿಚ್ಚನ ಅಭಿಮಾನಿಗಳಂತ ಹೇಳ್ಕೊಂಡು ಕೆಲವೊಂದಿಷ್ಟು ಕಿಡಿಗೇಡಿಗಳು ಮಾಡುವಂತ ಕೆಲಸಗಳಿದೆ ಅಲ್ಲ, ಸೊ ಅವರ ಹೆಸರುಗಳನ್ನ ಹಾಳು ಮಾಡುವಂತ ಕೆಲಸ ಮಾಡ್ತಾ ಇರುವಂಥದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಸ್ವಾಮಿ? ಹಾಗಾದ್ರೆ ಯಾರೇ ಆದ್ರೂ ಕೂಡ ಪ್ರತಿಯೊಬ್ಬರೂ ಕೂಡ ಹೆಣ್ಣಲ್ವಾ, ಪ್ರತಿಯೊಬ್ಬರಿಗೂ ಕೂಡ ಒಂದಿಷ್ಟು ಮಾನ ಮರ್ಯಾದೆ ಅನ್ನುವಂಥದ್ದು ಇದ್ದೇ ಇರುತ್ತಲ್ವಾ? ಸೊ ಮರ್ಯಾದೆ ತೆಗೆಯುವಂಥ ಕೆಲಸ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಬಗ್ಗೆ ಬ್ಯಾಡ್ ಬ್ಯಾಡ್ ಕಮೆಂಟ್ಗಳನ್ನ ಮಾಡುವಂಥದ್ದು ಇದು ಯಾಕೆ ಬೇಕಿದೆಲ್ಲವೂ ಕೂಡ? ಅಂದ್ರೆ ಈ ಮನೆಯಲ್ಲಿ ಕೂತ್ಕೊಂಡು ಊಟ ಮಾಡಿಕೊಂಡು ನೆಮ್ಮದಿಯಾಗಿರೋದಕ್ಕೆ ಯಾರಿಗೂ ಕೂಡ ಇಷ್ಟ ಇಲ್ಲ ಅನ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ಇದೀಗ ಒಂದು ಕಡೆ ಪೊಲೀಸ್ ಠಾಣೆ ಮೆಟ್ಲು ಕೂಡ ಹತ್ತಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಇದೆ. ಅದು ಯಾವ ಐಡಿ ಕ ಐಡಿಗಳ ಮೇಲೆ ಒಂದಿಷ್ಟು ಕ್ರಮ ಆಗುತ್ತೋ ಗೊತ್ತಿಲ್ಲ. ಬಟ್ ಇದೀಗ ಈ ಫ್ಯಾನ್ಸ್ ವಾರ್ ಶುರುವಾಗಿದೆ ಅಲ್ಲ, ಕೆಲವೊಂದು ಹೇಳಿಕೆಗಳು ಬರ್ತಾ ಇದೆ. ಕಿಚ್ಚನ ಯುದ್ಧದ ಮಾತು ಒಂದು ಕಡೆ. ಸೊ ಈ ಕಿಚ್ಚನ ಯುದ್ಧ ಮಾತಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಕಿಚ್ಚ ಸುದೀಪ್ ಅವರು ಹೇಳಿರುವಂಥದ್ದು ಪೈರಸಿ ಬಗ್ಗೆ. ಸಿಕ್ಕಾಪಟ್ಟೆ ಪೈರಸಿ ಮಾಡ್ತಾ ಇದ್ದಾರೆ, ಒಂದು ಗಜಪಡೆ ರೆಡಿ ಆಗ್ಬಿಟ್ಟಿದೆ, ಸೊ ಪೈರಸಿ ಮಾಡಬೇಕು ಅಂತಾನೆ ಕಾಯ್ತಾ ಇದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅದಕ್ಕಂದ್ರೆ ಸಂಪೂರ್ಣವಾಗಿ ಕ್ಲಾರಿಟಿ ಕೊಡಬೇಕಾದಂಥ ಪರಿಸ್ಥಿತಿ ಇದೆ. ಸೊ ಯಾರು ಯಾರ ಬಗ್ಗೆ ಮಾತಾಡಿದ್ರು, ನಾವು ಇವ್ರು ಇವ್ರ ಬಗ್ಗೆನೇ ಮಾತಾಡಿದ್ವಾ ಅಥವಾ ನಾವು ಇವ್ರು ಇವ್ರ ಬಗ್ಗೆನೇ ಹೇಳಿಕೆಗಳನ್ನ ಕೊಟ್ವಾ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಗೊತ್ತಾಗಬೇಕಾಗಿದೆ. ಸೊ ಈಗಾಗಲೇ ಗಮನಿಸ್ತಾ ಹೋದ್ರೆ ವಿಜಯಲಕ್ಷ್ಮಿ ಅವರ ಮೂಲಕ ಡಿ ಬಾಸ್ ಒಂದ್ ಕಡೆ ಸಂದೇಶ ಕೊಡುವಂತ ಕೆಲಸವನ್ನ ಮಾಡಿದ್ರ, ಅಭಿಮಾನಿಗಳಿಗೆ ಸಂದೇಶವನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ನೋಡಿ, ಸಿನಿಮಾವನ್ನ ಗೆಲ್ಸಿ, ಯಾರದೇ ಸಿನಿಮಾ ಆಗಿರ್ಬೋದು, ಯಾರದೇ ಅಭಿಮಾನಿಗಳಾಗಿರ್ಬೋದು, ಯಾರಿಗೂ ಕೂಡ ಒಂದು ಕಡೆ ಬೈಯೋ ಹಾಗೆ ಅವರ ಹೇಳಿಕೆಗಳಾಗಿರ್ಬೋದು, ಅವರು ಚುಚ್ಚು ಚುಚ್ಚಿ ಮಾತಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ನಾವು ತಲೆ ಕೆಡಿಸ್ಕೊಳ್ಳಲ್ಲ, ನಾವು ಬೇಜಾರು ಮಾಡ್ಕೊಳ್ಳಲ್ಲ, ನೀವು ಏನು ಬೇಕಾದರೂ ಕೂಡ ಹೇಳಿ, ನಾವು ಏನು ಬೇಕಾದರೂ ಕೂಡ ನೀವು ಮಾಡಿ, ನಮ್ಮ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅನ್ನುವಂಥ ರೀತಿಯಾಗಿ ಸಂದೇಶವನ್ನು ಕೊಡುವಂಥ ಕೆಲಸ ಮಾಡಿಬಿಟ್ರ. ಸೊ ಹಾಗಾಗಿ ಡೆವಿಲ್ ಸಿನಿಮಾ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದಾರಂತೆ ದರ್ಶನ್ ಅವರು. ಸಿನಿಮಾ ರೆಸ್ಪಾನ್ಸ್ ಹೇಗಿದೆ, ಜನ ಯಾವ ರೀತಿಯಾಗಿ ಬರ್ತಾ ಇದ್ದಾರೆ, ಸಿನಿಮಾ ಬಗ್ಗೆ ಏನ್ ಕತೆ ಮಾತುಕತೆ. ಸೊ ಸರಿಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಒಂದ್ ಕಡೆ ದರ್ಶನ್ ಅವರ ಜೊತೆ ವಿಜಯಲಕ್ಷ್ಮಿ ಅವರು ಮಾತಾಡ್ಕೊಂಡ್ ಬಂದಿದ್ದಾರೆ. ಆ ಮಾತಾಡ್ಕೊಂಡು ಬಂದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಒಂದು ರೀತಿಯಾದಂಥ ಖುಷಿ ಇದೆ. ಹೌದು, ಯಾವ ರೀತಿಯಾದಂಥ ರೆಸ್ಪಾನ್ಸ್ ಇದೆ, ಏನ್ ಕತೆ ಅನ್ನೋದ್ರ ಬಗ್ಗೆ.